ಸ್ನೇಹಿತರೆ ನಮಸ್ಕಾರ. ನಾನು ಪುಟ್ಟಸ್ವಾಮಿ ಪಿ ತರೀಕೆರೆ. ಇನಿ dani Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಜೀವನ ಅಂತ ಹೇಳಿದ್ರೆ ನಮ್ಮ ಬದುಕಲ್ಲಿ ನಾನಾ ವ್ಯಕ್ತಿಗಳು ಬಂದೋಗ್ತಾರೆ, ಎಲ್ಲ ವರ್ಗದವರು ಬರ್ತಾರೆ, ಎಲ್ಲ ಕಾಯಕ ನಿರತರು ಕೂಡ ಸಮಾಜಕ್ಕೆ ಬೇಕು. ಈ ಸಮಾಜ ಎಲ್ಲರಿಂದ, ಸಮಾಜದಲ್ಲಿ ಬದುಕುವಂತಹ ವ್ಯಕ್ತಿ ಎಲ್ಲರಿಗೋಸ್ಕರ ಬದುಕುವಂತಹ ವ್ಯಕ್ತಿ. ಹಾಗಾಗಿ ಒಬ್ಬರಿಗೊಬ್ಬರು ಅವಲಂಬಿತರಾಗಿ ಬದುಕುವ ಕಾರಣದಿಂದ ಎಲ್ಲ ಕ್ಷೇತ್ರದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿರುವಂತಹ ವ್ಯಕ್ತಿಗಳು ಬಹಳ ಮುಖ್ಯರಾಗ್ತಾರೆ. ಈಗ ಅಂತಹದ್ರಲ್ಲಿ ಒಂದು ಕಾಲ ಇತ್ತು, ಅಂಗಡಿ ಅಂಗಡಿಗಳಿಗೆ ಮನೆ ಮನೆಗಳಿಗೆ ಹೋಗಿ ಒಂದಿಷ್ಟು ಹಣವನ್ನು ಕಲೆಕ್ಟ್ ಮಾಡಿ, ಅದನ್ನು ಪಿಗ್ಮಿ ಕಲೆಕ್ಷನ್ ಅಂತ ಹೇಳ್ತಾರೆ. ಆ ಪಿಗ್ಮಿ ಕಲೆಕ್ಷನ್ ಮಾಡಿ ಬ್ಯಾಂಕಿಗೆ ಕಟ್ಟಿ ಅದರಿಂದ ಬ್ಯಾಂಕ್ ಕೊಡುವಂತಹ ಹಣದಿಂದ, ಅಲ್ಪ ಹಣದಿಂದ ಬದುಕನ್ನು ಕಟ್ಟಿಕೊಂಡವರು ತುಂಬ ಜನ ಇದ್ದಾರೆ. ರಾಜು ಅವರು ರಾಜು ಅವರು ಅವರ ತಮ್ಮ ಬದುಕನ್ನು ಹೇಗೆ ಇದರಲ್ಲಿ ನಡೆಸಿದ್ದಾರೆ, ಏನೇನು ಸವಾಲುಗಳು ಬಂದಿವೆ, ಹೇಗೆ ಆಗಿನ ಪರಿಸ್ಥಿತಿ ಹೇಗಿತ್ತು, ಈಗ ಹೇಗಿದ್ದಾರೆ, ಅವರ ವೃತ್ತಿ ತಮ್ಮ ಬದುಕಲ್ಲಿ ತೃಪ್ತಿಯನ್ನು ತಂದುಕೊಡ್ತಾ ಏನು ಎಂಬುದನ್ನು ಮಾತಾಡಿಸೋಣ. ಹೇಳಿ, ನಿಮ್ಮ ಪರಿಚಯ ಹೇಳಿ, ನಿಮ್ಮ ಹೆಸರು, ನಿಮ್ಮ ತಂದೆ ತಾಯಿ, ನಿಮ್ಮ ಮನೆಯಲ್ಲಿ ಇರುವಂಥವರು, ಮತ್ತು ನೀವು ಕೆಲಸದಲ್ಲಿ ಹೇಗೆ ಸಾಗಿ ಬಂದ್ರಿ, ಏನೇನು ಚಾಲೆಂಜ್ಗಳಿರ್ತವೆ ಅದನ್ನು ಹೇಳಿ.
ನನ್ನ ಹೆಸರು ರಾಜಶೇಖರ್ ಅಂತ. ನಮ್ಮ ಅಪ್ಪಾಜಿ ಹೆಸರು ನರಸಿಂಹಮೂರ್ತಿ ಅಂತೇಳಿ. ಅವರು ಒಂದು ಹಿಟ್ಟಿನ ಗಿರಣಿ ನಡೆಸ್ತಾಯಿದ್ರು ಮೊದಲು. ನಮ್ಮ ಅಮ್ಮನ ಹೆಸರು ಶಾಂತಲಕ್ಷ್ಮಿ ಅಂತ. ನಾವು ಒಟ್ಟು ಐದು ಜನ ಮಕ್ಕಳು. ಅದರಲ್ಲಿ ದೊಡ್ಡವರು ಗೀತಾಮಣಿ ಅಂತ, ಎರಡನೇವರು ರವಿಕುಮಾರ್ ಅಂತ, ಅವರು ವಕೀಲರಾಗಿದ್ದಾರೆ. ಮೂರನೇವರು ಭಾರತಿ ಅಂತ, ಅವರು ಡಿಗ್ರಿ ತೊಗೊಂಡು ಅವ್ರದ್ದು ಮದುವೆ ಆಗಿದೆ. ನಾಲ್ಕನೇವನೇ ನಾನು. ನನ್ನ ಹೆಸರು ರಾಜಶೇಖರ್ ಎಚ್ ಎನ್ ಅಂತ. ನಾನು ಮೊದಲು ಸೀಗೆ ಪುಡಿ ಮಿಲ್ಲನ್ನು ಇಟ್ಟಿದ್ದೆ. ಅದು ಏನಾಗ್ಬಿಡ್ತು ಅಂದರೆ ಕಾರಣಾಂತರದಿಂದ ಅದು ಸೀಗೆ ಪುಡಿ ಮಿಲ್ಲು ವ್ಯವಹಾರನೇ ಕಡಿಮೆ ಆಗ್ಬಿಡ್ತು. ಯಾಕೆ ಅಂತಂದರೆ ಈಗ ಶಾಂಪೂ ಏನು ಬರ್ತಾಯಿದೆ ಅದರ ಹಾವಳಿಯಿಂದ ಸೀಗೆ ಪುಡಿ ಹಾಕದೆ ಜನ ಕಡಿಮೆ ಮಾಡ್ತಾಯಿದ್ದಾರೆ. ಕಡಿಮೆ ಮಾಡ್ತಿರೋದ್ರಿಂದ ನನ್ನ ವ್ಯವಹಾರನೂ ಕಡಿಮೆ ಆಯಿತು. ಹೀಗೆ ಜೀವನೋಪಾಯಕ್ಕೋಸ್ಕರ ಶಿವ ಸಹಕಾರಿ ಬ್ಯಾಂಕ್ ಅಂತೇಳಿ ಇಲ್ಲೊಂದು ಓಪನ್ ಆಯಿತು. ಆ ಶಿವ ಸಹಕಾರಿ ಬ್ಯಾಂಕಲ್ಲಿ ಶೇರನ್ನು ನಾವು ಕಲೆಕ್ಟ್ ಮಾಡಿದ್ವಿ, ನಾನು ನಮ್ಮ ಫ್ರೆಂಡ್ ಶಶಿಕುಮಾರ್ ಅಂತ. ಕಲೆಕ್ಟ್ ಮಾಡಾದಮೇಲೆ ಗಂಗಾಧರಪ್ಪ ಅವರು ಅಂತೇಳಿ ವಕೀಲರವರು, ಅವ್ರನ್ನ ಇವತ್ತು ನಾನು ನೆನೆಸಲೇಬೇಕು. ಯಾಕೆಂದರೆ ಅವರು ಒಂದು ಸಂಸ್ಥೆ ಕಟ್ಟಿದ್ರು, ಶಿವ ಸಹಕಾರಿ ಬ್ಯಾಂಕ್ ಅಂತ. ಆ ಸಂಸ್ಥೆ ಕಟ್ಟಿ ಇವತ್ತು ಒಂದು ಒಂಬತ್ತು ಹತ್ತು ಜನ ನಾವು ಅದರಿಂದ ಜೀವನ ಮಾಡ್ತಾಯಿದ್ದೇವೆ. ಆಮೇಲೆ ತನ್ನದೇ ಆದ ಒಂದು ಕಟ್ಟಡವನ್ನು ಅದು ಮಾಡ್ಕೊಂಡಿದೆ, ಭಾಳ ಎತ್ತರವಾಗಿ ಬೆಳೆದಿದೆ. ಈಗ ಇಪ್ಪತ್ತೊಂಬತ್ತು ವರ್ಷ ಅದರಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೇನೆ. ಪಿಗ್ಮಿ ಸಂಗ್ರಹ ನನಗೆ ಮೊದಲಿಂದನೂ ಆಸೆ ಇತ್ತು, ಆದರೆ ಏನೋ ಒಂದು ಅಚೀವ್ ಮಾಡೋಣ ಅಂತೇಳಿ ಇದು ಬೇರೆ ವೃತ್ತಿನ ಆಯ್ಕೆ ಮಾಡ್ಕೊಂಡಿದ್ವಿ. ಕಡೆಗೆ ಮತ್ತೆ ಅದನ್ನೇ ಪಿಗ್ಮಿ ಸಂಗ್ರಹನೇ ನನ್ನ ಬದುಕಾಗ್ಬಿಡ್ತು. ಸಂಗ್ರಹ ಮಾಡೋಕ್ಕೆ ನಿಂತಾಗ ಸ್ಟಾರ್ಟಿಂಗಲ್ಲಿ ಬಹಳ ನಮಗೆ ಚಾಲೆಂಜಸ್ ಬಂತು. ರೀ ಏನು ರೀ ನೀವು ಶಿವ ಬ್ಯಾಂಕ್ ಅಂತ ಅಂತೀರಾ, ಇನ್ನೂ ಮೊನ್ನೆ ಮೊನ್ನೆಯಿಂದ ಓಪನ್ ಆಗಿದೆ, ಪಿಗ್ಮಿ ಕಲೆಕ್ಷನ್ಗೆ ಬರ್ತೀರಾ, ಹೆಂಗ್ರಿ ಹೆಂಗ್ರಿ ನಂಬೋದು ಅಂತ. ಆದರೆ ನಾನು ಅವರಿಗೆ ಹೇಳಿದೆ, ನೋಡಿ ಏನು ತೊಂದರೆ ಇಲ್ಲ, ಹೊಸದೊಂದು ಸ್ಥಳೀಯ ಬ್ಯಾಂಕ್ ಇದು. ಸ್ಥಳೀಯ ಬ್ಯಾಂಕ್ ಆಗಿರೋದ್ರಿಂದ ನಮಗೆ ಈ ಧೈರ್ಯ ಇದೆ, ನೀವೇನು ಹೆದರ್ಕೊಳ್ಬೇಡಿ, ಕೊಡಿ, ನಿಮಗೆ ನಾವು ನಿಮಗೆ ಕರೆಕ್ಟಾಗಿ ಹಿಂದಿರಿಸ್ತೀವಿ ಅಂತೇಳಿ ಎಲ್ಲ ಅವ್ರು ಹೇಳಿ ಅವ್ರ ಮನದಟ್ಟಾಗುವಂತೆ ಹೇಳಿದಾಗ ಅವರೆಲ್ಲ ಒಪ್ಕೊಂಡು ಸ್ಟಾರ್ಟಿಂಗಲ್ಲಿ ನಾನು ಫಸ್ಟ್ನೇ ದಿನ ಎರಡು ಮೂರು ಸಾವಿರ ರೂಪಾಯಿ ಕಲೆಕ್ಷನ್ ಮಾಡಿದೆ. ಆಮೇಲೆ ನಂದು ಆ ತಿಂಗಳಲ್ಲೇ ನಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಕಲೆಕ್ಷನ್ ಮಾಡೋಕ್ಕೆ ನಾನು ಟಾರ್ಗೆಟ್ ಇಟ್ಕೊಂಡೆ. ಅದೇ ಥರ ಆಯಿತು ಕೂಡ. ಹಾಗೆ ಹಾಗೆ ಒಂದು ತಿಂಗಳು ಎರಡು ತಿಂಗಳು ಕಲೆಕ್ಷನ್ ಮಾಡಿ ಇಪ್ಪತ್ತೈದು ಮೂವತ್ತು ಸಾವಿರ ತನಕನೂ ಕಲೆಕ್ಷನ್ ಮಾಡಿದೆ. ಇದು ನನ್ನ ಒಂದು ಪರಿಶ್ರಮ, ಆಮೇಲೆ ನನಗೆ ಇರೋ ಜನ ಕಾಂಟ್ಯಾಕ್ಟ್ಸ್, ಈಗ ಇವೆರಡರಿಂದನೂ ಕೂಡ ನನಗೆ ಅದು ಬೆಳೀತಾ ಬಂತು. ಆಮೇಲೆ ಇಲ್ಲೊಂದು ಟೌನ್ ಕ್ಲಬ್ ಅಂತ ಆಯಿತು. ಆ ಟೌನ್ ಕ್ಲಬ್ಬಲ್ಲಿಗೂ ಕಲೆಕ್ಷನ್ಗೆ ಹೋಗ್ತಾಯಿದೆ. ಅಲ್ಲೂ ಕೂಡ ನಾನು ತಿಂಗ್ಳಿಗೆ ಐವತ್ತು ಸಾವಿರ ರೂಪಾಯಿ ತನಕನೂ ಟೋಟಲ್ ಐವತ್ತು ಅರವತ್ತು ಸಾವಿರ ರೂಪಾಯಿ ತನಕನೂ ಕಲೆಕ್ಷನ್ ಮಾಡಿದ್ದೀನಿ. ಮತ್ತು ಈಗೇನಾಗಿದೆ ಅಂತಂದರೆ ಜನ ಜಾಸ್ತಿ ಆಗ್ತಿದ್ದಾರೆ ಪಿಗ್ಮಿ ಕಲೆಕ್ಟ್ರು. ಸೊ ಹಾಗಾಗಿ ಮತ್ತೆ ಕಲೆಕ್ಷನ್ ಸ್ವಲ್ಪ ಡೌನ್ ಆಗಿದೆ, ಒಂದು ಇಪ್ಪತ್ತೈದು ಮೂವತ್ತು ಸಾವಿರಕ್ಕೆ ಇಳಿದಿದೆ. ಆದರೂ ತೊಂದರೆ ಇಲ್ಲ, ನನ್ನ ಜೀವನ ಭಾಳ ಖುಷಿಯಾಗಿ ಮಾಡ್ತಾಯಿದ್ದೀನಿ. ನನ್ನ ವೃತ್ತಿಗೆ ನಾನು ಕರೆಕ್ಟಾಗಿರುವಂಥ ಗೌರವವನ್ನು ಅದಕ್ಕೆ ಒದಗಿಸ್ತಾ ಇದ್ದೀನಿ. ಜನನೂ ಅಷ್ಟೇ, ಶೆಟ್ರೆ ಅಂತಲೇ ನನಗೆ ಇವತ್ತು ಕರೆಯೋದು. ಯಾಕಪ್ಪ ಅಂದರೆ ನನ್ನ ಹೆಸರುಗಿಂತ ನಾನು ಶೆಟ್ರು ಅನ್ನೋದು ಒಂದು ಇದಾಗ್ಬಿಟ್ಟಿದೆ, ಎಲ್ಲ ಶೆಟ್ರೆ ಶೆಟ್ರೆ ಅಂತಲೇ ಕರೀತಾರೆ.
ಈಗ ಕಲೆಕ್ಷನ್ಗೆ ಹೋಗೋ ಟೈಮ್ನಲ್ಲಿ ಸಾಮಾನ್ಯವಾಗಿ ಒಂದು ಮನೆಗೆ ಹೋಗ್ತೀರಿ, ಒಂದು ಹೋಟೆಲ್ಗೆ ಹೋಗ್ತೀರಿ, ಒಂದು ಅಂಗಡಿಗೆ ಹೋಗ್ತೀರಿ. ಅಲ್ಲಿ ಅವರ ಮನಸ್ಥಿತಿ ಹೇಗಿರುತ್ತೋ ಗೊತ್ತಿಲ್ಲ. ನೀವು ಕಲೆಕ್ಷನ್ಗೆ ಹೋಗ್ತೀರಿ, ನೀವು ಬರ್ತಿದ್ದ ಹಾಗೆ ಅವ್ರ ರೆಸ್ಪಾನ್ಸ್ ಹೇಗಿರುತ್ತೆ?
ಕೆಲವು ಭಾಳ ಗೌರವವಾಗಿ ನಮಗೆ ನಡ್ಕೊಂಡು ಇನ್ನೇ ಮುಂದೆ ಹೋಗ್ಬೇಕು ಅಂತೇಳಿ ಬೇಗ ದುಡ್ಡು ಕೊಟ್ಬಿಡ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಒಂದು ಐದು ನಿಮಿಷ ನಿಂತ್ಕೊಳ್ಳಿ ಅಂತೇಳಿ ನಿಲ್ಲಿಸ್ತಾರೆ. ನಿಲ್ ಯಾಕೆ ಅಂತಂದರೆ ನಾವು ಅವ್ರದ್ದು ಮನಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಗಿರಾಕಿಗಳಿರ್ತಾರೆ, ಅವರಿಗೆ ಕಸ್ಟಮರು, ಆ ಕಸ್ಟಮರ್ಗೆ ಅವ್ರಿಗೆ ವ್ಯಾಪಾರ ಮಾಡಿದ್ರೇ ನಮಗೆ ದುಡ್ಡು ಕೊಡೋಕ್ಕಾಗೋದು. ಅದಕ್ಕೋಸ್ಕರ ನಾವು ಕೂಡ ಬೇಜಾರು ಮಾಡ್ಕೋಬಾರ್ದು. ಕಸ್ಟಮರ್ ನಮಗೆ ಅವ್ರಿಗೆ ಹೆಂಗೆ ಕಸ್ಟಮರು, ನಮಗೆ ಅವರು ನಮಗೆ ಕಸ್ಟಮರು.
ಕಸ್ಟಮರ್ಗೆ ನಾವು ಅವರಿಗೆ ನಾವು ಸ್ಪಂದಿಸಿದ್ರೆ ಇವತ್ತು ಐನೂರು ಕಟ್ಟೋರು ನಾಳೆ ಸಾವಿರ ಕಟ್ತಾರೆ. ಆಮೇಲೆ ನಾವು ಏನ ನಾನು ಏನು ಮಾಡ್ತೀನಿ ಅಂತಂದರೆ, ಯಾವುದೇ ಕಸ್ಟಮರ್ ಯಾವುದೇ ಟೈಮಲ್ಲಿ ನನಗೆ ಫೋನ್ ಮಾಡಿದ್ರು ಕೂಡ ಅವರಿಗೆ ಅರ್ಜೆಂಟ್ ಇತ್ತು ಅಂತಂದರೆ ಕರೆಕ್ಟಾಗಿ ಅವರಿಗೆ ಗೌರವ ಕೊಟ್ಟು ಕ್ಲೀನಾಗಿ ಅವರಿಗೆ ಕೂರಿಸಿ ಬ್ಯಾಂಕಲ್ಲಿ ಬನ್ನಿ ಕುತ್ಕೊಳ್ಳಿ ಅಂತೇಳಿ ಕೂರಿಸಿ ಅವ್ರಿಗೆ ದುಡ್ಡು ಬಿಡಿಸ್ಕೊಡ್ತೀನಿ. ಅದೇ ಇದೆಲ್ಲ ನನ್ನ ಸರ್ವೀಸನ್ನ ಅವರಿಗೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು ಮೂವತ್ತು ವರ್ಷ ಆದರೂ ಈ ಪಿಗ್ಮಿ ಕಲೆಕ್ಷನಲ್ಲಿ ನಾವು ಉಳ್ಕೊಂಡಿರೋದು.
ಓಕೆ, ಎಲ್ಲ ಆಯಿತು.
ಹಾಂ,
ಮತ್ತು ನಿಮ್ಮ ಮನೆಯಲ್ಲಿ ವಾತಾವರಣ ಹೇಗಿದೆ?
ನಮ್ಮ ಮನೇಲಿ ವಾತಾವರಣ ಚೆನ್ನಾಗಿದೆ.
ಹ್ಞೂ.
ನನಗೆ ಗಂಡ ಹೆಂಡತಿ ಇಬ್ಬರು ಮಕ್ಕಳು. ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಕೂಡ ಸರ್ಕಾರಿ ನೌಕರರು. ಅವರು ಸಹ ಶಿಕ್ಷಕರಾಗಿ ಈಗ ಹೈಸ್ಕೂಲಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇಷ್ಟು ದಿನ ದೋರ್ನಾಳಲ್ಲಿದ್ದರು. ಅದಕ್ಕಿಂತ ಮುಂಚೆ ಬಿ ಇದು ಬಿ ಆರ್ ಪಿ ಆಗಿದ್ದರು, ಬ್ಲ್ಯಾಕ್ ರಿಸೋರ್ಸ್ ಪರ್ಸನ್.
ಅವರ ಅವರ ಹೆಸರು ಹೇಳಿ ಮತ್ತು ಅವರ ವಿಚಾರ ಹೇಳಿ.
ನಾಗಜ್ಯೋ ನಾಗಜ್ಯೋತಿಯವರು ಬಿ ಆರ್ ಪಿ ಆಗಿದ್ದರು, ಬ್ಲ್ಯಾಕ್ ರಿಸೋರ್ಸ್ ಪರ್ಸನ್ ಅಂತ ಅವ್ರು ಆಗ್ಬಿಟ್ಟು ಈಗ ಅವರು ನಾನು ಓದಿರೋ ಶಾಲೆಯಲ್ಲೇ ಅವರು ಶಿಕ್ಷಕರಾಗಿದ್ದಾರೆ.
ಹಾಂ
ಇದೊಂದು ನನಗೆ ಬಹಳ ಖುಷಿ ಕೊಡುವಂಥ ಸಂಗತಿ ಈಗ.
ಹಾಂ ಹಾಂ.
ಯಾಕೆಂದರೆ ನಾನಲ್ಲಿ ಏಯ್ತು ನೈನ್ತು ಟೆಂತ್ ಓದಿರೋದು, ಈಗ ನಮ್ಮ ಮನೆಯವ್ರು ಅಲ್ಲಿ ಪಾಠ ಮಾಡ್ತಾರೆ. ನನಗೊಂದು ಖುಷಿ. ಅಲ್ಲೊಂದು ಗಿಡಗಳು ಹಾಕಿದ್ವಿ ನಾವು, ತೆಂಗಿನ ಗಿಡ. ಇವತ್ತು ಅಷ್ಟೇ ಅಲ್ಲಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ಅಷ್ಟು ಚೆನ್ನಾಗಿ ಬೆಳೆದಿದೆ. ರಾಮಸ್ವಾಮಿ ಅವರು ಪ್ರಿನ್ಸಿಪಾಲ್ ಇದ್ದಾಗ ಹಾಕ್ಸಿದ್ದು. ಅದಂತೂ ನನಗೆ ಇವತ್ತು ಆ ತೆಂಗಿನ ಗಿಡ ನಾವು ಮುಳ್ಳೆಲ್ಲ ಕಿತ್ಕೊಂಬಂದಿದ್ದೀವಿ, ತೆಂಗಿನ ಗಿಡ ಬೆಳೆಸಿದ್ದೀವಿ. ಒಂದೊಂದು ತೆಂಗಿನ ಗಿಡ ಬೆಳೆಸೋಷ್ಟೊತ್ತಿಗೆ ನೀರೆಲ್ಲ ಹಾಕಿದ್ದೀವಿ. ನಮ್ಮ ಈಗ ಮತ್ತೆ ಅಲ್ಲೇ ಅದೇ ಶಾಲೆಯಲ್ಲಿ ನಮ್ಮ ಮನೆಯವ್ರು ವರ್ಕ್ ಮಾಡ್ತಿರೋದು ನನಗೆ ಭಾಳ ಖುಷಿ ತಂದಿದೆ. ಜೊತೇಲಿ ನನ್ನ ಮಗನ ವಿಚಾರ ಹೇಳ್ಬೇಕಂದ್ರೆ, ಅವನು ಓದಿದ್ದು ಎಮ್ ಕಾಮು. ಆದರೆ ಅವನು ಮತ್ತೆ ಅವನು ಸಾಫ್ಟ್ವೇರ್ಗೆ ಇದು ಮಾಡಿಕೊಂಡು ಅವನೊಂದು ಒಂದು ಕೋರ್ಸ್ ಮಾಡ್ಕೊಂಡ. ಅದು ಹಾರ್ಡ್ವೇರ್ ಆ್ಯಂಡ್ ನೆಟ್ವರ್ಕಿಂಗು, ಮತ್ತು ಅದ್ರ ಜೊತೆಯಲ್ಲಿ ಅವನು ಸೈಬರ್ ಸೆಕ್ಯೂರಿಟಿ ಅಂತ ಮಾಡ್ಕೊಂಡ. ಅದು ಮಾಡ್ಕೊಂಡು ಈಗ ಅವನೊಂದು ಸ್ಟಾರ್ಟಪ್ ಕಂಪ್ನಿ ಓಪನ್ ಮಾಡಿದ್ದಾನೆ. ನನ್ನ ಮಗಳು ಬಂದು ಅವಳು M S M C A ಮಾಡಿದ್ದಾಳೆ. ಎಮ್ ಸಿ ಎ ಮಾಡ್ಕೊಂಡು ಈಗ ರೋಬೋಟಿಕ್ ಟೀಚರಾಗಿ ಬೆಂಗಳೂರು ಒಂದು ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ. ನಮ್ಮ ವೃತ್ತಿ
ನಿಮ್ಮ ಸ್ನೇಹ ವಲಯ, ನಿಮ್ಮದು ವಾತಾವರಣ ಸುತ್ತಮುತ್ತಲು ಹೇಗಿದೆ?
ಸ್ನೇಹ ವಲಯ ಬಿಡಿ, ಅದು ಪುಟ್ಟಸ್ವಾಮಿಯವರು ನಮಗೆ ಬಾಲ ಸ್ನೇಹಿತರು. ಅವರು ಹೆಂಗೆ ಅಂತಂದರೆ, ನಮ್ಮದು ಅವ್ರ ಮನೆ ಪಕ್ಕದಲ್ಲೇ ನಮ್ಮದು ಹಿಟ್ಟಿನ ಮಿಲ್ಲಿತ್ತು.
ಹಾಂ.
ಹಿಟ್ಟಿನ ಮಿಲ್ಲಲ್ಲಿ ಬೆಳಿಗ್ಗೆ ಮಂಡಕ್ಕಿ ಮಾಡೋಕ್ಕೋಸ್ಕರ ಕುಚುಲಕ್ಕಿ ಹಾಕ್ತಿದ್ರು ನಮ್ಮ ಹಿಟ್ಟಿನ ಮಿಲ್ಲಲ್ಲಿ. ಆ ಕುಚುಲಕ್ಕಿ ತಿನ್ನೋಕ್ಕೆ ಸಣ್ಣ ಪಾತ್ರೆ ತರ್ತಿದ್ರು ಅವರು.
ಆ ಪಾತ್ರೆಯಲ್ಲಿ ಕುಚಲಕ್ಕಿ ತುಂಬಿಕೊಟ್ಟು ತುಂಬಿಕೊಟ್ಟು ನಮ್ಮದು ಅವ್ರದ್ದು ಸ್ನೇಹ ಬೆಳೀತು. ಆದರೆ ಕೆಲವು ವಿಚಾರದಲ್ಲಿ ನಮ್ಮದು ಅವ್ರದ್ದು ಹೋಲುತ್ತೆ. ಕೆಲವು ಸೈದ್ಧಾಂತಿಕವಾಗಿ ನಾವಾಗಲಿ, ಆಮೇಲೆ ಕೆಲವು ವಿಚಾರಗಳಾಗಲಿ, ನಾವಿಬ್ಬರೂ ಕೂಡ ಯಾವುದೇ ಒಂದು ಡಂಬಾಚಾರಕ್ಕೂ ಹೋಗೋದಿಲ್ಲ ಮತ್ತು ಮೋಸಕ್ಕೆ ಒಳಗಾಡ ಆಗೋದಿಲ್ಲ. ಯಾಕೆಂದರೆ ಇವತ್ತಿಂದು ಭಾಳ ಜನ ಮೋಸಕ್ಕೆ ಹೋಗ್ಬಿಡ್ತಾರೆ. ಏನಾದರೂ ಒಂದು ಇದ್ದರೆ ಅದು ವಾಮಾಚಾರಕ್ಕಾಗಲಿ ಇನ್ನೊಂದಕ್ಕಾಗಲಿ ಮನೇಲಿ ಏನಾದರೂ ತೊಂದರೆ ಆಯಿತು ಅಂದರೆ ಮೋಸಕ್ಕೆ ಹೋಗ್ಬಿಡ್ತಾರೆ. ಸೊ ನಾವೆಲ್ಲ ಆ ಥರ ಮೋಸಕ್ಕೆ ಹೋಗೋದಿಲ್ಲ, ಮೋಸಕ್ಕೆ ಹೋಗೋದೆಲ್ಲ ಭಾಳ ಕಡಿಮೆ. ಆಮೇಲೆ ನಮ್ಮ ಪುಟ್ಟಸ್ವಾಮಿ ಜೊತೆಯಲ್ಲಿ ಅವ್ರ ಸ್ನೇಹಿತರು ಇಬ್ಬರು ನನಗೆ ಸ್ನೇಹ ಆಯಿತು, ವೀರೇಶ್ ಅಂತ, ನಾಗರಾಜ್ ಅಂತ, ಗೊತ್ತಾಯ್ತಾ? ಅದ್ರ ಜೊತೆಲಿ ನಂದು ಸ್ನೇಹ ನಾಗಭೂಷಣ ಅಂತ, ಅವರು ನನ್ನ ಸ್ನೇಹಿತರು, ಅವ್ರಿಗೆ ಸ್ನೇಹ ಆಯಿತು. ಅಲ್ಲಿಗೆ ನಾಲ್ಕು ಒಂದು ಐದು ಜನ ಆಯಿತು. ಶ್ರೀನಿವಾಸ್ ಅಂತೇಳಿ ಅವರು ಹಾಡು ಭಾಳ ಚೆನ್ನಾಗಿ ಹೇಳ್ತಾಯಿದ್ರು. ಸೊ ಅವ್ರದ್ದು ಒಂದು ಸ್ನೇಹ ಆಯಿತು. ಈಗ ನಾವು ಒಂದು ಐ ಆರು ಜನ ಸ್ನೇಹಿತರು ಭಾಳ ಇದ್ದೀವಿ, ಈಗಲೂ ಕೂಡ ಇದ್ದೀವಿ. ಸೊ ಈಗ
ಈಗ ಯಾವುದೇ ಸಂಬಂಧಗಳಿದ್ರೂ ಕೂಡ ಎಲ್ಲ ಸಂಬಂಧಗಳಿಗಿಂತ ಸ್ನೇಹ ಸಂಬಂಧ ಬಹಳ ಮುಖ್ಯ ಅಂತ ಹೇಳ್ತಾರೆ. ಯಾಕೆಂದರೆ ಸ್ನೇಹಿತರಲ್ಲಿ ಹೇಳಿಕೊಂಡು ಮನಸ್ಸು ಹಗುರವಾಗುವಷ್ಟು ಸಂಬಂಧಗಳಲ್ಲಿ ಅಥವಾ ಇನ್ಯಾವುದರಲ್ಲೂ ಹೇಳಿದ್ರೆ ಅಷ್ಟು ಆಗೋದಿಲ್ಲ ಅಂತ ತುಂಬ ಅನುಭವಿಗಳು ಹೇಳ್ತಾರೆ. ಈಗ ಸ್ನೇಹ ವಲಯ ಇರೋದ್ರಿಂದಲೇ ನಮ್ಮ ಮನಸ್ಸು ಒಂದಷ್ಟು ಹಗುರವಾಗಿದೆ, ಕಷ್ಟ ಕಾರ್ಪಣ್ಯಗಳಿಂದ ಸ್ವಲ್ಪ ಆಚೆ. ಕಷ್ಟ ಕಾರ್ಪಣ್ಯ ಇದ್ದೇ ಇರುತ್ತೆ ಬದುಕಲ್ಲಿ, ಚಾಲೆಂಜಸ್ಗಳಿರುತ್ತೆ, ಆದರೆ ಒಂದಷ್ಟು ಬ್ರೇಕ್ ಅಂತ ಹೇಳಿದ್ರೆ ಸ್ನೇಹಿತರಿಂದ ಅಂತ ಹೇಳಿ.
ಹೌದು ಹೌದು, ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ಸ್ನೇಹಿತ್ವದಲ್ಲಿ ನಾವು ಬಂದು ಒಂದು ಐದು ನಿಮಿಷ ಕುತ್ಕೊಂಡ್ರು ಕೂಡ ಅದನ್ನು ನಮಗೆ ಭಾಳ ನೆಮ್ಮದಿ ಅಂತಿರುತ್ತೆ. ಯಾಕೆಂತಂದರೆ ಬೇರೆ ಏನೇನೋ ಮಾತಾ ಮಾತಾಡ್ತೀವಿ, ಅದರಲ್ಲಿ ಕಷ್ಟ ಸುಖಗಳನ್ನ ಹಂಚ್ಕೊಳ್ತೀವಿ, ನಮ್ಮ ಮನೆಯವ್ರದ್ದು ಕೆಲವು ವಿಚಾರಗಳನ್ನ ಅವ್ರಿಗೆ ಹಂಚ್ಕೊಳ್ತೀವಿ, ಅವ್ರ ವಿಚಾರ ನಮಗೆ ಹೇಳ್ತಾರೆ. ಇದು ಹೇಳ್ದಾಗ ಏನಾಗುತ್ತೆ ಅಂದರೆ ತಲೆಯಲ್ಲಿ ಫ್ರೀನೆಸ್ ಬಂದ್ಬಿಡುತ್ತೆ. ಈಗ ಹಿಂಗೆ ಬಂದಾಗ ಏನಾಗುತ್ತೆ ಅಂದರೆ ಹೆಚ್ಚು ಅದು ಸ್ನೇಹದಿಂದ ನಮಗೆ ಇದನ್ನೆಲ್ಲ ನಾವು ಕಳ್ಕೊಳ್ತೀವಿ. ನಮ್ಮಲ್ಲಿರೋದು ಟೆನ್ಷನ್ ಆಗಲಿ ಪ್ರತಿಯೊಂದು ಕಳ್ಕೊಳ್ತೀವಿ. ಕಳ್ಕೊಂಡಾಗ ಅದು ಮತ್ತು ಇನ್ನೂ ಸ್ನೇಹ ಸ್ನೇಹ ನಮಗೆ. ಅವ್ರು ಪುಟ್ಟಸ್ವಾಮಿಯವರು ತರೀಕೆರೆಗೆ ಯಾವತ್ತೇ ಬರಲಿ, ಅವ್ರು ನನಗೆ ಫೋನ್ ಮಾಡಿದ್ರು ಸಾಕು, ಅಕಸ್ಮಾತು ಫೋನ್ ಮಾಡದೆ ಇದ್ ಇದ್ರೂ ಅವ್ರು ಬಂದಿದ್ದಾರೆ ಅಂತಂದ್ರೆ ಸಾಕು, ನಾವು ಹೋಗ್ಬಿಡ್ತೀವಿ. ಅವ್ರು ಅವ್ರ ಮನೆಯೊಳಗೆ ಹೋಗಿ ಕುತ್ಕೊಂಡ್ಬಿಡ್ತೀವಿ, ಸುಮ್ಮನೆ ಮಾತಾಡ್ತೀವಿ. ಅವ್ರ ಮಗ ಭರತ್ ಜೊತೆಯಲ್ಲೂ ಅಷ್ಟೇ, ಕೆಲವೆಲ್ಲ ಅವ್ನು ಭರತ್ ಇದ್ದಾನಲ್ಲ, ಬಹಳ ಅವನು ವಿಚಾರ ತಿಳ್ಕೊಂಡಿದ್ದಾನೆ. ಅವನು ಓದಿದ್ದು ಬಿ ಎ ಆದರೂ ಕೂಡ ಆ ವಿಚಾರಧಾರೆ ಅವನು ಇಡೀ ವಿಶ್ವದ್ದೇ ಅವನಿಗೆ ಗೊತ್ತಿದೆ. ಕೆಲವೆಲ್ಲ ವಿಚಾರ ಭಾಳ ಚೆನ್ನಾಗಿ ಅವನು ಅದನ್ನು ಇದು ಮಾಡ್ತಾನೆ, ಅವನ್ನ ಎಲ್ಲರಿಗೂ ತಿಳಿಸ್ಕೊಡ್ತಾನೆ ವಿಚಾರನ. ಅವನ ವಿಚಾರ ತಿಳಿಸ್ತಾ ಅಂತ ಅಂದರೆ ನಾವು ಅಲ್ಲಿಗೆ ಹೋಗಿದ್ವಿ ಅನ್ನೋ ಅಂತ. ಅವ್ರ ಅಪ್ಪನೂ ಹಂಗೆ, ಅವ್ರ ಅಪ್ಪ ಇದಾನಲ್ಲ ಪುಟ್ಟಸ್ವಾಮಿ ಅಂತ, ಅವನು ಲೆಕ್ಚರರ್ ಅವನು. ಹಿಸ್ಟ್ರಿ ಹಿಸ್ಟ್ರಿ ಅಷ್ಟೇ ನಮಗೆ ಬೇಕಿದ್ರೆ ಅವನ್ನ ಇದು ಹಂಪೆ ಕರ್ಕೊಂಡು ಹೋಗ್ಬಿಡ್ತಾನೆ. ಬೇಕಿದ್ರೆ ಹಂಪೆಯಲ್ಲಿ ಇರ್ತೀವಿ, ಹಂಪೆಯಿಂದ ಸೀದಾ ಅಮೃತಾಪುರಕ್ಕೆ ಬಂದುಬಿಡ್ತೀವಿ. ಅಮೃತಾಪುರದ್ದು ಬೇಕಿದ್ರೆ ತಿಳಿಸ್ತಾನೆ, ಹಂಪೆದು ತಿಳಿಸ್ತಾನೆ, ಎಲ್ಲಿದ್ದು ಬೇಕಿದ್ರು ತಿಳಿಸ್ತಾನೆ ಅವನು. ಹಿಸ್ಟ್ರಿಯನ್ನು ಅರ್ದು ಕುಡಿದು ಬಿಟ್ಟಿದ್ದಾನೆ ಅವನು ಹೀಗೆ. ಹಾಗಾಗಿ ನಮಗೂ ಅವ್ರಿಗೂ ಭಾಳ ಒಂದು ಒಡನಾಟ ಇದೆ.
ನಂಟು. ಈಗ ರಾಜು ಅವರೇ, ಕೇಳುವಂಥ ಪ್ರಶ್ನೆಗಳು ಬಹಳಷ್ಟು ಇದೆ, ನೀವು ಹೇಳುವಂಥ ವಿಚಾರ ಸಾಕಷ್ಟು ಇದೆ. ಓಕೆ, ಸಮಯ ಆಗಿದೆ. ನಾವು ನೀವು ಕೂತು ಒಂದಷ್ಟು ಮಾತಾಡಿದ್ದೇವೆ.
ಓಕೆ.
ನಿಮಗೆ ಅನಂತ ಧನ್ಯ ಧನ್ಯವಾದಗಳು.